ವೀಕ್ಷಕರೇ ನಮಸ್ಕಾರ. ಬಾವಲಿ ಮನೆಗೆ ಬಂದರೆ ಕೆಲವರು ಅದನ್ನು ಒಂದು ಹಳೆಯ ನಂಬಿಕೆಯಾಗಿ ಶಕುನ ಅಥವಾ ಅದೃಷ್ಟದ ಸೂಚಕ ಎಂದು ಪರಿಗಣಿಸುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಬಾವಲಿ ಮನೆಗೆ ಬಂದರೆ ಹಲವು ಧಾರ್ಮಿಕ ಹಾಗೂ ಜಾತಿ ಸಂಬಂಧಿತ ನಂಬಿಕೆಗಳು ಕಂಡುಬರುತ್ತವೆ. ಸಾಮಾನ್ಯವಾಗಿ ಬಾವಲಿ ಮನೆಗೆ ಬರುವುದನ್ನು ಶುದ್ಧೀಕರಣ ಅಥವಾ ಬದಲಾವಣೆ ಸಂಕೇತವಾಗಿ ನೋಡುವ ಪದ್ಧತಿ ಇದೆ. ಅಪಶಕುನ. ಕೆಲವು ಜನ ಬಾವಲಿಯನ್ನು ಅಪಶಕುನವೆಂದು ಪರಿಗಣಿಸುತ್ತಾರೆ ಹಾಗೂ ಅದು ದುಃಖ ಅಥವಾ ಅನಿಷ್ಟದ ಸೂಚನೆ ಎಂದೂ ನಂಬುತ್ತಾರೆ. ಇನ್ನೊಂದು ನಂಬಿಕೆಯ ಪ್ರಕಾರ ಬಾವಲಿ ಬಂದು ಹಿಂತಿರುಗುವುದು ಭಾಗ್ಯ ಅಥವಾ ಸಮೃದ್ಧಿಯ ಸಂಕೇತ ಎಂತಲೂ ಭಾವಿಸುತ್ತಾರೆ. ಪಿತೃಗಳ ಸಂಕೇತ. ಕೆಲವು ಸಂಪ್ರದಾಯಗಳಲ್ಲಿ ಬಾವಲಿಯನ್ನು ಪಿತೃಗಳ ಆತ್ಮಗಳ ಸಂಕೇತವೆಂದು ಪರಿಗಣಿಸುತ್ತಾರೆ, ವಿಶೇಷವಾಗಿ ಪಿತೃಪಕ್ಷ ಅಥವಾ ದಿವಸಗಳಲ್ಲಿ. ಇದು ಪ್ರಾಂತ್ಯ ಮತ್ತು ಕೌಟುಂಬಿಕ ಸಂಪ್ರದಾಯಗಳ ಆಧಾರದ ಮೇಲೆ ಬದಲಾಗಬಹುದು. ಬಾವಲಿ ಮನೆಗೆ ಬಂದರೆ ಸಂಬಂಧಿಸಿದ ಧಾರ್ಮಿಕ ನಂಬಿಕೆಗಳು ಮತ್ತು ತಾನು ಬಂದ ಪ್ರಾಂತ್ಯ, ಕುಟುಂಬ ಮತ್ತು ಸ್ಥಳೀಯ ಸಂಸ್ಕೃತಿಗಳ ಆಧಾರದ ಮೇಲೆ ಬದಲಾಗುತ್ತವೆ. ಇದರ ಅರ್ಥ ಅದು ಯಾವಾಗಲೂ ನಕಾರಾತ್ಮಕವಾದದ್ದು. ಕೆಲವು ಸಂದರ್ಭಗಳಲ್ಲಿ ಇದನ್ನು ಸಕಾರಾತ್ಮಕ ನಂಬಿಕೆಯೊಂದಿಗೂ ನೋಡಬಹುದು. ಆರೋಗ್ಯ ಮತ್ತು ದಿವ್ಯ ಚೇತನ. ಕೆಲವೆಡೆ ಬಾವಲಿ ಬರುವುದನ್ನು ಕೇವಲ ಶೂನ್ಯತೆಯ ಸಂಕೇತವಲ್ಲ, ಅದರ ಬದಲು ಆಧ್ಯಾತ್ಮಿಕ ಜಗತ್ತಿನ ಸಂಕೇತವಾಗಿ ನೋಡುತ್ತಾರೆ. ಇದು ಮನೆಯ ಆರೋಗ್ಯವನ್ನು ಸೂಕ್ಷ್ಮ ಶಕ್ತಿಗಳಿಂದ ಕಾಪಾಡಲು ಬರುತ್ತದೆ ಎಂಬ ನಂಬಿಕೆ ಇದೆ. ಪರೀಕ್ಷೆ ಮತ್ತು ಶುದ್ಧೀಕರಣ. ಕೆಲವು ಧಾರ್ಮಿಕ ಪ್ರಕಾರಗಳಲ್ಲಿ ಬಾವಲಿ ಬರುವುದನ್ನು ದೇವರು ಅಥವಾ ದೈವ ಇಡುತ್ತಿರುವ ಪರೀಕ್ಷೆ ಎಂದು ಪರಿಗಣಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಬಾವಲಿ ಹೋದ ನಂತರ ಮನೆಯ ಶುದ್ಧೀಕರಣಕ್ಕಾಗಿ ಪೂಜೆ, ಹೋಮ ಮುಂತಾದ ಧಾರ್ಮಿಕ ಕಾರ್ಯಗಳು ನಡೆಯುತ್ತವೆ. ಕಾಲಚಕ್ರದ ಸಂಕೇತ. ಹಳೆಯ ಗ್ರಂಥಗಳಲ್ಲಿ ಬಾವಲಿಯನ್ನು ಜೀವಮರಣದ ಚಕ್ರದ ಸಂಕೇತವೆಂದು ಸಹ ಬಳಸಲಾಗಿದೆ. ಇದು ಆನಂದ ಅಥವಾ ದುಃಖವು ಚಕ್ರಾಕಾರವಾಗಿ ಬರುತ್ತದೆ ಎಂಬ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. ವೈಜ್ಞಾನಿಕ ದೃಷ್ಟಿಕೋನ. ಬಾವಲಿಗಳು ಮನೆಯ ಸುತ್ತಲಿನ ಪರಿಸರದಲ್ಲಿರುವ ಚಿಟ್ಟೆ, ಕೀಟಗಳನ್ನು ತಿನ್ನುವ ಪ್ರಾಣಿಗಳಾಗಿದ್ದು ಕೆಲವೊಮ್ಮೆ ತಮ್ಮ ಆಹಾರವನ್ನು ಹುಡುಕುವ ಉದ್ದೇಶದಿಂದ ಮನೆಯೊಳಗೆ ಬರುತ್ತವೆ. ಇದಕ್ಕೆ ಧಾರ್ಮಿಕ ಕಾರಣಗಳು ಇರುವುದಿಲ್ಲ, ಕೇವಲ ಪ್ರಕೃತಿಯ ಭಾಗವಾಗಿದೆ. ಬಾವಲಿ ಮನೆಗೆ ಬಂದರೆ ಅದು ತಮಗೆ ತಂಪಾದ ಅಥವಾ ಆಹಾರ ದೊರೆಯುವ ಸ್ಥಳವನ್ನು ಹುಡುಕುತ್ತಿರಬಹುದು. ಬಾವಲಿಗಳು ರಾತ್ರಿ ಜೀವಿಗಳು ಮತ್ತು ಹಾನಿಕಾರಕ ಕಾಯಿಲೆಗಳನ್ನು ಹರಡಬಹುದು. ಆದ್ದರಿಂದ ಅವುಗಳು ಮನೆಗೆ ಬಂದರೆ ಅವುಗಳನ್ನು ನಾಜೂಕಾಗಿ ಕಳಿಸುವುದು ಉತ್ತಮ. ಬಾವಲಿಗಳನ್ನು ಹಾನಿ ಮಾಡದೆ ಹೊರಹಾಕಲು ವಿಂಡೋಗಳು ಮತ್ತು ಬಾಗಿಲುಗಳನ್ನು ತೆರೆದಿಡಿ ಹಾಗೂ ತಜ್ಞರ ನೆರವನ್ನು ಪಡೆಯಬಹುದು. ಬಾಗಿಲುಗಳು ಮತ್ತು ಕಿಟಕಿಗಳನ್ನು ಮುಚ್ಚುವುದು. ಬಾವಲಿಗಳು ಸಾಮಾನ್ಯವಾಗಿ ರಾತ್ರಿ ವೇಳೆ ಬರುತ್ತವೆ. ಆದ್ದರಿಂದ ಸಾಯಂಕಾಲದ ಬಳಿಕ ವಿಂಡೋಗಳನ್ನು ಮುಚ್ಚಿ ಬಾವಲಿಗಳನ್ನು ಒಳಬರುವುದನ್ನು ತಪ್ಪಿಸಿ. ಹತ್ತಿರದ ಮರಗಳು ಅಥವಾ ಗಿಡಗಳನ್ನು ಕತ್ತರಿಸುವುದು. ಮನೆಯ ಸಮೀಪ ಇರುವ ಮರಗಳು ಅಥವಾ ಗಿಡಗಳು ಬಾವಲಿಗಳಿಗೆ ಆರಾಮದಾಯಕ ತಂಗುದಾಣವಾಗಬಹುದು. ಆದ್ದರಿಂದ ಅವುಗಳನ್ನು ನಿರ್ವಹಿಸಬೇಕು. ಹಗುರ ಲುಮಿನೋಸಿಟಿ ಬಳಸುವುದು. ಬಾವಲಿಗಳು ಕಾರ್ಪೋಸ್ಕ್ಯುಲರ್ ಮಿತ ಬೆಳಕನ್ನು ಹೊಂದಿರುವ ಸ್ಥಳಗಳಿಗೆ ಆಕರ್ಷಿತವಾಗುತ್ತವೆ. ಗಾಢ ಬೆಳಕನ್ನು ಬಳಸಿದರೆ ಅವು ದೂರ ಸರಿಯಬಹುದು. ಇದರಿಂದ ಅವುಗಳನ್ನು ಹೊರಹಾಕುವುದು ಸುಲಭವಾಗಬಹುದು. ಪಶು ಪಕ್ಷಿ ರಕ್ಷಣೆ ನಿಯಮಗಳು. ಹಲವಾರು ಸ್ಥಳಗಳಲ್ಲಿ ಬಾವಲಿಗಳು ರಕ್ಷಿತ ಪ್ರಾಣಿ ಎಂಬ ಸ್ಥಾನಮಾನವನ್ನು ಹೊಂದಿರುತ್ತದೆ. ಇದು ಅವುಗಳನ್ನು ತೊಂದರೆ ಮಾಡುವ, ಹಾನಿ ಮಾಡುವ ಅಥವಾ ಕೊಲ್ಲುವಂತಿಲ್ಲ ಎಂಬ ಅರ್ಥ.
ಅವುಗಳನ್ನು ಸುಧಾರಿತ ರೀತಿಯಲ್ಲಿ ಬಿಟ್ಟುಕೊಡಬೇಕು. ಬಾವಲಿಗಳನ್ನು ಹಿಡಿಯಲು ತಜ್ಞರನ್ನು ಸಂಪರ್ಕಿಸುವುದು. ನೀವು ಬಾವಲಿಗಳನ್ನು ನೇರವಾಗಿ ನಿರ್ವಹಿಸಲು ಅಸಮರ್ಥರಾಗಿದ್ದರೆ ಸ್ಥಳೀಯ ಪ್ರಾಣಿ ನಿಯಂತ್ರಣ ಸಂಸ್ಥೆ ಅಥವಾ ತಜ್ಞರನ್ನು ಸಂಪರ್ಕಿಸಬಹುದು. ಅವರು ಬಾವಲಿಗಳನ್ನು ಹಾನಿ ಮಾಡದೆ ಹಿಡಿದು ಕಳಿಸುವಲ್ಲಿ ಪರಿಣಿತರಾಗಿದ್ದಾರೆ. ಬಾವಲಿಗಳು ಬರುತ್ತಿರುವ ಕಾರಣಗಳನ್ನು ಗುರುತಿಸುವುದು. ನಿಮ್ಮ ಮನೆ ಅಥವಾ ಜಾಗದ ಪರಿಸರ ಬಾವಲಿಗಳಿಗೆ ಆಕರ್ಷಕವಾಗಬಹುದು. ಹಣ್ಣುಗಳ ಮರಗಳು, ಜಲಸ್ತೋಮಗಳು ಅಥವಾ ಪ್ರಾಣಿಗಳ ಆಹಾರ ಇವೆಲ್ಲವುಗಳು ಇದ್ದರೆ ಬಾವಲಿಗಳು ಆಕರ್ಷಿಸಬಹುದು. ಕಾಯಿಲೆಗಳ ತಡೆ. ಬಾವಲಿಗಳು ವಿಶೇಷವಾಗಿ ಕೆಲವು ಸಂದರ್ಭಗಳಲ್ಲಿ ವೈರಲ್ ರೋಗಗಳ ಹರಡುವಿಕೆಗೆ ಕಾರಣವಾಗಬಹುದು. ಆದ್ದರಿಂದ ನಿಮ್ಮ ಮನೆಗೆ ಬಾವಲಿ ಬಂದರೆ ಪ್ರಾಣಿಯೊಂದಿಗೆ ನೇರ ಸಂಪರ್ಕವನ್ನು ತಪ್ಪಿಸಬೇಕು ಹಾಗೂ ನಿಜಕ್ಕೂ ಆರೋಗ್ಯಕರವಾದ ಪರಿಸರವನ್ನು ಕಾಪಾಡಬೇಕು. ಹೀಗೆ ಬಾವಲಿಗಳನ್ನು ಸುಮ್ಮನೆ ನೋಡಿಕೊಳ್ಳುವುದಕ್ಕೆ ಉತ್ತಮ ಪರಿಹಾರಗಳಿವೆ. ಹಾಗೂ ಬಾವಲಿಗಳ ಜೊತೆ ಹಾನಿಕಾರಕ ಘಟನೆಗಳನ್ನು ತಪ್ಪಿಸಲು ವೈಜ್ಞಾನಿಕ ಮತ್ತು ಜವಾಬ್ದಾರಿಯುತ ಕ್ರಮಗಳನ್ನು ಅನುಸರಿಸಬಹುದು. ಬಾವಲಿಗಳಿಂದ ಉಂಟಾಗುವ ಅಪಾಯಗಳು. ಬಾವಲಿಗಳು ಕೆಲವೊಮ್ಮೆ ರೇಬಿಸ್ನಂತಹ ಜ್ವರಗಳಿಂದ ಸೋಂಕು ತರುವ ಸಾಧ್ಯತೆಯೂ ಇರುತ್ತದೆ. ಬಾವಲಿ ಕಚ್ಚಿದರೆ ಅಥವಾ ಹೆಚ್ಚು ಹತ್ತಿರ ಬಂದರೆ ತಕ್ಷಣ ವೈದ್ಯಕೀಯ ನೆರವು ಪಡೆಯುವುದು ಅನಿವಾರ್ಯ. ಬಾವಲಿಗಳಿಂದ ಸೋಂಕಿತ ರೋಗಗಳು ಅಪರೂಪವಾದರೂ ಪ್ರತಿಯೊಬ್ಬರು ಜಾಗರೂಕರಾಗಿರಬೇಕು. ಬಾವಲಿಗಳಿಗೆ ಪ್ರತ್ಯೇಕ ಸ್ಥಳ. ನೀವು ಬಾವಲಿಗಳನ್ನು ಇಷ್ಟಪಡುತ್ತಿದ್ದರೆ ಬಾವಲಿಗಳಿಗೆ ನಿರ್ದಿಷ್ಟವಾದ ಆಶ್ರಯ ಸ್ಥಳವನ್ನು ಒದಗಿಸಬಹುದು. ಬ್ಯಾಟ್ ಹೌಸ್ ಎಂಬ ವಿಶಿಷ್ಟ ಮನೆಗಳನ್ನು ಕೆಲವು ಗಾರ್ಡನ್ಗಳಲ್ಲಿ ನೇಮಿಸಬಹುದು. ಇದು ನಿಮ್ಮ ಮನೆ ಅಥವಾ ಆವರಣದ ಹೊರಭಾಗದಲ್ಲಿ ಬಾವಲಿಗಳಿಗೆ ನೈಸರ್ಗಿಕ ನಿವಾಸವನ್ನು ಒದಗಿಸುತ್ತವೆ ಹಾಗೂ ಅವು ನಿಮ್ಮ ಮನೆ ಒಳಗೆ ಬಾರದಂತೆ ತಡೆಯುತ್ತವೆ. ಹೀಗೆ ಬಾವಲಿಗಳು ಸಾಮಾನ್ಯವಾಗಿ ಅಪಾಯಕಾರಿಗಳಲ್ಲ. ಸರಿಯಾದ ನಿಯಮಗಳನ್ನು ಅನುಸರಿಸುವ ಮೂಲಕ ಅವುಗಳನ್ನು ಹಾನಿ ಮಾಡದೆ ನಿರ್ವಹಿಸಲು ಸಾಧ್ಯ ಹಾಗೂ ಅವು ನಮ್ಮ ಪರಿಸರದ ಭಾಗವಾಗಿ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.